ಕ್ಷೇತ್ರದ ಹಾರೂಗೇರಿ ಗ್ರಾಮದ ಮಹೇಶಣ್ಣ ತಮ್ಮಣ್ಣವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಅವರಿಗೆ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಎಲ್ಲರಿಗೂ ಕೂಡ ಶರಣರು. ಇವತ್ತಿನ ದಿವಸ ನಮ್ಮೆಲ್ಲರಿಗೂ ಕೂಡ 47ನೇ ವರ್ಷದ ಹುಟ್ಟುಹಬ್ಬವನ್ನು ಕುಡಚಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಬಡವರ ರಕ್ಷಕನೆಂದೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಏಕೈಕ ಕರ್ನಾಟಕದಲ್ಲಿ ಶಾಸಕರು ಯಾರಾದರೂ ಇದ್ದರೆ ಅದು ಮಹೇಶ್ ತಮ್ಮಣ್ಣವರಂತ ನಾವು ಹೆಮ್ಮೆಯಿಂದ ಹೇಳಬೇಕಾಗಿದೆ. ಅಂಥ ಒಂದು ಬಡವರ ರಕ್ಷಕರಾಗಿ ಇವತ್ತು ಅವರು ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರಿಗೂ ಕೂಡ ಭಗವಂತ ಆಯುಷ್ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಮುಂಬರುವ ದಿನಮಾನಗಳಲ್ಲಿ ಎಲ್ಲರೂ ಕಟ್ಟಿರ್ತಕ್ಕಂಥ ಕನಸು, ಒಂದೇ ಒಂದು ಕನಸನ್ನು ಕಟ್ಟಿದ್ದಾರೆ ಈ ಹಾರೂಗೇರಿ ಮತಕ್ಷೇತ್ರದ ಜನರು. ನಮ್ಮ ಮಹೇಶ್ ತಮ್ಮಣ್ಣವ್ರ ಸಾಹೇಬರು ಕೂಡ ಒಮ್ಮೆರಾದರೂ ಕೂಡ ಮಂತ್ರಿ ಆಗಬೇಕು ಅನ್ನುವಂಥ ಆಶೆಯನ್ನು ಅವರು ಇಟ್ಕೊಂಡಿದ್ದಾರೆ. ಅವರು ಮುಂಬರುವ ದಿನಮಾನಗಳಲ್ಲಿ ತಮ್ಮೆಲ್ಲರ ಪ್ರೀತಿ ವಾತ್ಸಲ್ಯದಿಂದ ಮಂತ್ರಿ ಆಗುವಂಥ ಅವಕಾಶಗಳು ಕೂಡ ಅವರಿಗೆ ಒದಗಿ ಬರಲಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಈ ರಕ್ತದಾನ ಶಿಬಿರವನ್ನು ಅತಿ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಅಂತ ಹೇಳಬೇಕಾಗಿದೆ. ಮನುಷ್ಯ ಬದುಕಬೇಕು, ಜೀವನದಲ್ಲಿ ಬದುಕನ್ನು ಕಟ್ಕೋಬೇಕು ಅಂತ ಕೇಳಿದರೆ ನೀರು ಮನುಷ್ಯನಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಅವಶ್ಯಕತೆ ಕೂಡ ಈ ರಕ್ತ ಇದೆ ಅನ್ನುವಂಥದ್ದನ್ನು ಮಾಡ್ತಾ ಇದೆ. ದೇಶಕ್ಕಾಗಿ ರಕ್ತವನ್ನು ಶಿಬಿರ ಮಾಡಿ ತಮ್ಮೆಲ್ಲರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳಲ್ಲಿ ರಕ್ತ ಶಿಬಿರವನ್ನು ಮಾಡ್ತಿರ್ತಕ್ಕಂಥದ್ದು ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಕೆಲಸವನ್ನು ಅಂತ ಹೇಳುತ್ತಾ, ಅವರಿಗೆ ಭಗವಂತ ಆಯುರ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಮುಂದಿನ ನಿರ್ಮಾಣಗಳಲ್ಲಿ ಅವರಿಗೆ ಕೂಡ ಒಳ್ಳೆಯ ಒಂದು ಆಶೆ ಆಕಾಂಕ್ಷೆಗಳು ಈಡೇರಿಸಲಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ಮಂಗಲವನ್ನು ನೀಡುತ್ತೇನೆ.
ಇವತ್ತಿನ ದಿವಸ
ಆಯ್ಕೆಯಾಗಿ ಎರಡನೇ ಬಾರಿ ಹುಟ್ಟುಹಬ್ಬ ಆಚರಿಸುತ್ತಾರೆ. ಈಗ ತಾವು ಅವರ ಅಭಿಮಾನಿಗಳಾಗಿ ತಾವು ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ?
ನಮ್ಮ ಕುಡಚಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಂತ ಸನ್ಮಾನ್ಯ ಶ್ರೀ ಮಹೇಶಣ್ಣ ತಮ್ಮಣ್ಣವರವರ ಹುಟ್ಟುಹಬ್ಬದ ನಿಮಿತ್ತ ಇವತ್ತಿನ ದಿವಸ ನಮ್ಮ ಪ್ರಾಥಮಿಕ ಆಸ್ಪತ್ರೆ ಹಾರೂಗೇರಿಯಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಮತ್ತು ಕಣ್ಣಿನ ತಪಾಸಣೆಯನ್ನು ನಮ್ಮ ಶಾಸಕರ ಹುಟ್ಟುಹಬ್ಬದ ನಿಮಿತ್ತ ನಾವು ಇಲ್ಲಿ ಹಮ್ಮಿಕೊಂಡಿದ್ದೆವು. ಸುಮಾರು ಅಪಾರವಾದ ಅಭಿಮಾನಿಗಳು ಇವತ್ತು ಬಂದು ರಕ್ತದ ದಾನವನ್ನು ಮಾಡ್ತಾಯಿದ್ದಾರೆ ಮತ್ತು ಕಣ್ಣು ತಪಾಸಣೆಯನ್ನು ಕೂಡ ಮಾಡ್ತಾಯಿದ್ದಾರೆ. ಇನ್ನೂ ಹಲವಾರು ಜನ ಕುಡಚಿ ಮತಕ್ಷೇತ್ರದ ಹಳ್ಳಿ ಹಳ್ಳಿಗಳಿಂದ ಬಂದು ಈ ರಕ್ತದ ಶಿಬಿರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕೆ ತಮ್ಮ ಮುಖಾಂತರ ಮತ್ತು ಮಾಧ್ಯಮದ ಮುಖಾಂತರ, ಮೀಡಿಯಾ ಮುಖಾಂತರ ಮಾನ್ಯ ಶಾಸಕರಿಗೆ ನಮ್ಮ ಕುಡಚಿ ಮತಕ್ಷೇತ್ರದ ಸಮಸ್ತ ಮಹೇಶನ ಅಭಿಮಾನಿ ಬಳಗದ ವತಿಯಿಂದ ಮತ್ತು ಮತದಾರ ಬಾಂಧವರ ವತಿಯಿಂದ ಅವರಿಗೆ ತುಂಬ ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಮೂಲಕ ತಮಗೆ ತಿಳಿಸಲು ಇಚ್ಛೆಪಡುತ್ತೇನೆ.
ಹೋದ ಸಲನೂ ನಾವಲ್ಲಿ ರಕ್ತದಾನ ಶಿಬಿರ ನಮ್ಮ ಶಾಸಕರ ಹುಟ್ಟುಹಬ್ಬದ ಸಲುವಾಗಿ ಮಾಡಿದ್ವಿ. ನಮ್ಮ ಶಾಸಕರ ಯಾವತ್ತೂ ಹುಟ್ಟುಹಬ್ಬಕ್ಕೆ ಸರಳ ಹುಟ್ಟುಹಬ್ಬ ಆಚರಣೆ ಮಾಡ್ಕೋತಾರೋ, ಕೇಕ್ ಕಟ್ ಮಾಡೋದು ಅಂತ ಇಂಥದ್ದು ಮಾಡಲ್ಲ. ನಾವೆಲ್ಲ ಅವ್ರ ಬೆಂಬಲಿಗರು ಕೂಡಿ ಏನಾರೇ ಒಂದು ರಕ್ತದಾನ ಅಂದ್ರೆ ಜೀವ ಉಳಿಸೋದು. ಈ ರಕ್ತದಾನದ ಇನ್ನೊಂದು ಮೂಲ ಉದ್ದೇಶ ಅಂದ್ರೆ ನಾವೆಲ್ಲ ಒಂದು ಅನ್ನುವಂಥ ಸಾರ್ತಕ್ಕಂಥದ್ದು. ಇಲ್ಲಿ ಎಲ್ಲ ವರ್ಗದವರು, ಎಲ್ಲ ಜಾತಿ, ಎಲ್ಲ ಧರ್ಮದವ್ರು ರಕ್ತ ಕೊಡ್ತಾರು. ಆದ್ರೆ ಆ ರಕ್ತ ನಾಳೆ ಎಲ್ಲರಿಗೂ ಹೋಗಿ ಎಲ್ಲ ಧರ್ಮದವ್ರು ಈ ಒಂದು ಅನ್ನೋ ಸಾರೋದು ಒಂದು ಉದ್ದೇಶ. ಎರಡನೇದು, ನಮ್ಮ ಶಾಸಕರ ಸಲುವಾಗಿ ನಾವು ಏನಾರೇ ಅಂಥದ್ದು ಇಂಥದ್ದು ಮಾಡಿದ, ಕೇಕ್ ಕಟ್ ಮಾಡಿದ್ದು, ಎಲ್ಲರೇ ಪಟಾಕಿ ಸುಟ್ಟು ಯಾವ್ದಾರೇ ಇದನ್ನು ಮಾಡಿದ್ರೆ ಅದು ಅದಕ್ಕೂ ಉಪಯೋಗ ಆಗೋದಿಲ್ಲ. ಅದಕ್ಕೆ ಸರಳತೆಯಿಂದ ಆಚರಣೆ ಮಾಡಬೇಕು. ಮತ್ತು ಇದರಿಂದ ಯಾವ್ದಾರು ಬಡವರಿಗೆ ಆಗಲಿ, ಯಾರಿಗಾರೇ ಆಗಲಿ, ಜೀವದಾನ ಆಗಲಿ, ಒಳ್ಳೇದಾಗಲಿ, ಅವರ ಆಶೀರ್ವಾದ ನಮ್ಮ ಶಾಸಕರ ಮೇಲೆ ಇರಲಿ, ಅವರ ಆರೈಕೆ ನಮ್ಮ ಶಾಸಕರ ಮೇಲೆ ಇರಲಿ ಅಂತೇಳಿ ನಾವು ಈ ರಕ್ತದಾನ ಶಿಬಿರ ಮಾಡಿದ್ದೀವಿ. ಇದನ್ನು ಪ್ರತಿ ವರ್ಷವೂ ಮಾಡ್ತಾ ಹೋಗ್ತೀವಿ.
ವೈಟ್.